ನಮಸ್ಕಾರ, ನಾನು jayadev Hendre. Mahabharata ಸಂಚಿಕೆಯ ಏಳನೇ ವಿಡಿಯೋದ ಕೊನೆಯ ಪ್ರಶ್ನೆಯ ಉತ್ತರ ಆಪ್ಷನ್ ಬಿ ಶಲ್ಯ. ಈ ವಿಡಿಯೋದ ಮೊದಲನೇ ಪ್ರಶ್ನೆ, ಮತ್ಸ್ಯ ರಾಜ್ಯದ ಆಡಳಿತಗಾರ ಯಾರು? Option A Drupada, option B Satyaki, option C Jarasandha, option D Virata. ಸರಿಯಾದ ಉತ್ತರ ಆಪ್ಷನ್ ಡಿ ವಿರಾಟ. ಎರಡನೇ ಪ್ರಶ್ನೆ, ಆಟದ ಸಮಯದಲ್ಲಿ ದ್ರೌಪದಿಯ ಅವಮಾನವನ್ನು ವಿರೋಧಿಸಿದ ಕೌರವ ಯಾರು? Option A Vikarna, option B Dushasana, option C Dhritarashtra, option D Duryodhana. ಸರಿಯಾದ ಉತ್ತರ ಆಪ್ಷನ್ ಎ ವಿಕರ್ಣ. ಮುಂದಿನ ಪ್ರಶ್ನೆ, ಕರ್ಣನ ನಿಜವಾದ ಪೋಷಕರ ರಹಸ್ಯವನ್ನು ಅವನಿಗೆ ಯಾರು ಬಹಿರಂಗಪಡಿಸಿದರು? Option A Bhishma, option B Dronacharya, option C Krishna, option D Ashwatthama. ಸರಿಯಾದ ಉತ್ತರ ಆಪ್ಷನ್ ಸಿ ಕೃಷ್ಣ. ಮುಂದಿನ ಪ್ರಶ್ನೆ, ಕುರುಕ್ಷೇತ್ರ ಯುದ್ಧದ ಸಮಯದಲ್ಲಿ ದುಶ್ಯಾಸನನ ತೋಳನ್ನು ಕತ್ತರಿಸಿದವರು ಯಾರು? Option A Arjuna, option B Sahadeva, option C Bhima, option D Dharmaraya. ಸರಿಯಾದ ಉತ್ತರ ಆಪ್ಷನ್ ಸಿ ಭೀಮ. ಕೊನೆಯ ಪ್ರಶ್ನೆ, ದುರ್ಯೋಧನನು ಆಳುತ್ತಿದ್ದ ರಾಜ್ಯದ ಹೆಸರೇನು? Option A Hastinapura, option B Kurukshetra, option C Kalinga, option D Indraprastha. ಈ ಪ್ರಶ್ನೆಯ ಉತ್ತರವನ್ನು ಕಮೆಂಟ್ ಮಾಡಿ ತಿಳಿಸಿ. ಈ ಪ್ರಶ್ನೆಯ ಉತ್ತರವನ್ನು ನಾವು ಮುಂದಿನ ವಿಡಿಯೋದಲ್ಲಿ ತಿಳಿಸುತ್ತೇವೆ. ಸಂಪೂರ್ಣವಾಗಿ ವಿಡಿಯೋವನ್ನು ನೋಡಿದ್ದಕ್ಕಾಗಿ ಧನ್ಯವಾದಗಳು. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಹಾಗೆ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಈ ವಿಡಿಯೋವನ್ನು ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ.